ಪೇಪರ್ ಕಟ್ಟಿತ್ತಾ?
ತಂಬಾಕು ಬ್ಯಾರನ್ಗೆ ಬೆಂಕಿ, ಅಪಾರ ನಷ್ಟ. ಬೆಟ್ಟದಪುರ: ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಅಡಗೂರು ಗ್ರಾಮದಲ್ಲಿ ಬುಧವಾರ ಮುಂಜಾನೆ 4 ಗಂಟೆ ಸಮಯದಲ್ಲಿ ತಂಬಾಕು ಬ್ಯಾರನ್ ಮನೆಗೆ ಬೆಂಕಿ ಬಿದ್ದ ಪರಿಣಾಮ ಅಪಾರ ಪ್ರಮಾಣದ ತಂಬಾಕು ಎಲೆಗಳು ನಾಶವಾಗಿದೆ. ಗ್ರಾಮದ ಆನಂದ ಎಂಬುವವರಿಗೆ ಸೇರಿದ ಬ್ಯಾರನ್ ಮನೆಯಾಗಿದ್ದು, ತಾವು ಬೆಳೆದಂತಹ ತಂಬಾಕು ಎಲೆಗಳನ್ನು ಬ್ಯಾರನ್ ಮನೆಯಲ್ಲಿ ಹದ ಮಾಡುವ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ಅಕ್ಕಪಕ್ಕದ ಮನೆಯವರು ಹಾಗೂ ಸ್ಥಳೀಯ ಗ್ರಾಮಸ್ಥರು ಸೇರಿ ಬೆಂಕಿಯನ್ನು ನಂದಿಸಲು ಹರಸಾಹಸ ಪಟ್ಟರು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯ ಸುರೇಶ್ ಮಾತನಾಡಿ, ರೈತ ಆನಂದ್ ಕುಟುಂಬದವರು ಕಡುಬಡವರಾಗಿದ್ದು, ತಾವು ವರ್ಷವಿಡೀ ಕಷ್ಟಪಟ್ಟು ಬೆಳೆದಂತಹ ತಂಬಾಕು ಎಲೆಗಳನ್ನು ಬ್ಯಾರನ್ ಮನೆಯಲ್ಲಿ ಹದ ಮಾಡುವ ವೇಳೆ ಈ ಘಟನೆ ನಡೆದಿದೆ. ಸುಮಾರು 350 ಕೆಜಿಗೂ ಹೆಚ್ಚು ತಂಬಾಕು ನಾಶವಾಗಿದೆ. ಇದರಿಂದ ಈ ರೈತ ಕುಟುಂಬದವರಿಗೆ ತುಂಬಾ ನಷ್ಟ ಉಂಟಾಗಿದೆ. ತಂಬಾಕು ಮಂಡಳಿಯವರು ಗಮನಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ ಎಂದರು.
350 ಕಡ್ಡಿ ಸೊಪ್ಪು ಏರಿಸಿದ್ರು. ಸಾಧಾರಣ ಅದು ಒಳ್ಳೆ ಕ್ಯೂರಿಂಗ್ ಬಂದು ಒಂದು 300 ಕೆಜಿಗಿಂತ ಜಾಸ್ತಿ ಸೊಪ್ಪು ಆಗೋದು. ತುಂಬ ಕಡು ಬಡವರಾಗಿದ್ದು ನಿರ್ಗತಿಕರಾಗಿರ್ತಾರೆ ಇವರು. ಮನೆ ಸಂಪೂರ್ಣ ನಾಶ ಆಗಿ ಸಂಬಂಧಪಟ್ಟ ತಂಬಾಕು ಮಂಡಳಿಯವರು ಪ್ಲಾಟ್ಫಾರ್ಮ್ 6ಗೆ ಇದು ಸಂಬಂಧಪಟ್ಟಿದ್ದಂಥ ಬೇರನ್ನಾಗಿರ್ತದೆ ಇದು. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸೂಕ್ತ ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.